ಈಗ ನಾವೀಗ ಪೈಲ್ವಾನ್ ಸಂಬಂಧಪಟ್ಟಂಥ ಸಾಕಷ್ಟು ಸಿನಿಮಾಗಳನ್ನು ನೋಡಿದ್ದೀವಿ ನಾವು.
ಹೌದು.
ಸೊ ಇದು ಆ ಎಲ್ಲ ಸಿನಿಮಾಗಳಿಗೆ ಯಾವ ರೀತಿ ಭಿನ್ನವಾಗಿ ನಿಲ್ಲುತ್ತೆ, ಯಾವ ರೀತಿ ನಮ್ಮನ್ನು ಬೇರೆ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಮಾಡುತ್ತೆ ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ?
ಅಂದರೆ ಜನ ಕೂಡ 100 ರೂಪಾಯಿಗೆ ಎಲ್ಲೂ ಮೋಸ ಮಾಡ್ದಾಗೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದು ಸಿನಿಮಾನ ಕಮರ್ಷಿಯಲ್ ವೇಯಲ್ಲಿ ಮಾಡಿದ್ದೀವಿ. ಅಂದರೆ ಇಲ್ಲಿ ಏನೋ ಕುಸ್ತಿಯಿಂದ ನಮಗೇನೋ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಿಲ್ಲ. ಒಬ್ಬ ಕುಸ್ತಿ ನಂಬಿರೋ ಹುಡುಗ ಅವ್ನು ಏನೆಲ್ಲ ಆಗ್ತಾನೆ, ಆ ಥರ ಒಂದು ಪ್ರಾಪರ್ ಕಮರ್ಷಿಯಲ್ ವೇಯಲ್ಲಿ ಹೇಳಿರುವಂಥ ಸಿನಿಮಾ. ತುಂಬ ನೀಟಾಗಿ ಬಂದಿರೋವಂಥ ಸಿನಿಮಾ.
ಓಕೆ
ತುಂಬ ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆ ನನಗೆ ತುಂಬ ಇದೆ ಇದು.
ಓಕೆ. ಸಾರಾಯಿ ಶಾಂತಮ್ಮ ಆ ಹಾಡಿಗೆ ರಾಗಿಣಿಯವರು ಸೂಪರಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಒಂದು ನಿಮ್ಮಿಬ್ಬರದ್ದು ಕೆಮಿಸ್ಟ್ರಿ ತುಂಬ ವರ್ಕೌಟ್ ಆಗಿದೆ, ಜನ ಕೂಡ ಅದನ್ನು ತುಂಬ ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಅದ್ರ ಬಗ್ಗೆ ಹೇಳೋದಾದರೆ?
ಅಂದರೆ ಕಮರ್ಷಿಯಲ್ ಸಿನಿಮಾಗಳಿಗೆ ತುಂಬ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಆ ಕಮರ್ಷಿಯಲ್ ಸಾಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಆ gajarama ಸಿನಿಮಾದ ಒಂದು ಕ್ರೂಷಿಯಲ್ ಟೈಮಲ್ಲಿ ಈ ಸಾಂಗ್ ಬರುತ್ತೆ.
ಹ್ಮ್
ರಾಗಿಣಿಯವ್ರು ನಮಗೆ ಬಂದು ಸಾಂಗ್ ಮಾಡಿಕೊಟ್ಟಿದ್ದು ತುಂಬಾ ಪ್ಲಸ್ ಪಾಯಿಂಟ್ ಆಯಿತು. ಆ್ಯಕ್ಚುಲಿ ಪಬ್ಲಿಸಿಟಿ ವೈಸ್ ಅಂತೂ gajarama ಅಂದರೆ ರಾಗಿಣಿಯವ್ರ ಸಾಂಗು ಎಲ್ಲ ಕಡೆ ನೋಡಿದ್ದೀವಿ, ಕೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಅಂದರೆ ಅದು ತುಂಬ ಮ್ಯಾಸಿವ್ ಆಗಿ ವೈರಲ್ ಆಯಿತು.
ಹ್ಮ್.
ಸೊ ಅದೇ ನಮ್ಮ ಫಸ್ಟ್ ಇನ್ವಿಟೇಷನ್ನು ನಮ್ಮ gajarama ಟೀಮಿಂದ.
ಓಕೆ. ಹ್ಮ್
ಅದಾದಮೇಲೆ ನಮಗೆ ಒಳ್ಳೊಳ್ಳೆ ಟ್ರೈಲರ್ ಬಿಟ್ವಿ, ಟೀಸರ್ ಬಿಟ್ವಿ, ತುಂಬ ಚೆನ್ನಾಗಾಯಿತು.
ಹ್ಮ್ ಹ್ಮ್ ಹ್ಮ್
ಸಾಂಗ್ಗಳಿಗಿರೋ ಪವರ್ ಅದು. ಮತ್ತು ಮನು ಸರ್ ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದು ಬೇರೆ ಥರನೇ ಇದೆ, ಕಮರ್ಷಿಯಲ್ ವೇಯಲ್ಲಿ ಮಾಡಿದ್ದಾರೆ ಈ ಸರಿ.
ಹ್ಮ್ ಹ್ಮ್
ಆ ಸಿನಿಮಾದ ರೀ ರೆಕಾರ್ಡಿಂಗ್ ಆಗಿರ್ಬೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್. ಓಕೆ.
ರಾಗಿಣಿ ಅವ್ರ ಪರ್ಫಾರ್ಮೆನ್ಸು, ಆ ಡ್ಯಾನ್ಸು, ಒಂದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಯಿತು ಕೂಡ ನಮಗೆ.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.